మమ్ నూరా ఇప్ప దీప స్థల దీప స్థల ఆ బైద్ మనీతాళి లుక్కుంటు హుడుగురు దిక్ తప్సి ఇంత హుడుగర్ యావత్ నమ్క హోబాడ్రీ ನಿಮಗ ದಿಕ್ಕ ತಪ್ಪಸಂಗಿಲ್ಲ ಒಳ್ಳೆದು ಒಳ್ಳೇದು ಯಾವುದು ಹೇಳ್ಕೊಡ್ತೀವಿ ಹೇಳಿ ಕೈ ಮುಗಿದ್ರನ್ನ ದೇವರಿಗೆ ಬೆಲೆ ಹಾ ಹಾ ಹೌದು ಭದ್ರ ಕೈ ಮುಗಿದ್ರನ್ನ ದೇವರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳು ಇದ್ದ್ರು ನಿಮ್ಮಂತ ಹುಡುಗರಿಗೆ ಒಂದು ಬೆಲೆ ಯಾರು ಹೇಳಿದ್ರ ನಮ್ಮಂತ ಹುಡುಗರು ಇದ್ರ ನಿಮಗೆ ಬೆಲೆ ಇರ್ತೈತಿ ಅಂದ್ರೆ ನೀವು ನಮ್ಮನಿ ಬೆಳಕ ಹಾ ಹೆಣ್ಣು ಸಂಸಾರ

ನಾವು ನೀತ್ತೊಬ್ರಿಗೆ ಒಬ್ಬರು ಜೊತೆ ಇಲ್ಲೇ ತಿಳ್ಕೊರಿ ಒಂದ ದೀಪ ಸ್ಥಳ ಒಂದ ದೀಪ ಸ್ಥಳ ಹೌದು ಆದ್ರೆ ಆ ಬೆಳಕು ಹದಿನೈದು ಮನಿ ಒಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ದು ನಮ್ದು ಚೈನಾ ಬಜಾರ ಇವ್ರವ್ರ ಇವ್ರದು ಬಿಗ್ ಬಜಾರ ಬೇಕಾದಾಗ ಮಾವ ಬೇಕಾದಾಗ ಮಾವ ಇಲ್ಲಿ ತಡಿ ಅಪ್ಪಿ ಅದ ಹೇಳ್ತೀನಿ ಅನ್ನೋ ಹೇಳ್ತೀನಿ ಅಲ್ಲೋ ಯವ್ವ ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದು ಹನ್ನೆರಡು ಆಗೈತೆ ಅದ್ರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನು ಹೋಗು ಮಣಗಂಡ್ ಕಲಿಸ್ತಾನ ಕನ್ನಡ

ಅಪ್ಪಿ ಎಂತೆ ಫಿಗರ್ಗಳಿಗೆ ಸ್ಮೈಲ್ ಕೊಡಲ್ ನಾವ್ ಚಪ್ಪಾಳಿ ಕೊಡ್ತಿವಿ ಕುಂದ್ರು ಮೊದಲ ನಮ್ ಪಿ ಎಸ್ ಐ ಸಾಹಿಬ್ರ ಬಂದ್ರು ಇವ್ರು ಕುಂದ್ರು ಅಲ್ರ ಇನ್ ಯಾರ್ಯಾರ ಬರ್ತೀರಂದ್ರ ಹೊಸರು ಪಾಳೆ ಹಚ್ತಾರ ಬಂದ್ ಹೋದ ಗೊತ್ತಿರುತ್ತ ನಮಗೇನು ಗೊತ್ತಿರತ್ತ ಮುಂದಿನ ಹೇಳ್ತೀನಿ ಕೇಳ ಅಪ್ಪಿ ಅದೇ ಹೇಳ್ತೀನಿ ನನ್ನ ಯಾವಾಗ ಬೇಕು ಅವಾಗ ಹೇಳ್ತಾರ ಚಲೋ ಅಲ್ಲ ಹೇಳ್ತೀನಿ ನಮ್ಮ ನಮ್ಮ ಅಪ್ಪ ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರುತ್ತೀರೋ ಬೆಣ್ಣಿ ಹಂಗ ಮಾತ ಹೇಳುತ್ತೀರೋ ಬೆಣ್ಣಿ ಹಂಗ ಇರುತ್ತೀರೋ ಬೆಣ್ಣಿ ಹಂಗ ಮಾತ ಹೇಳುತ್ತೀರೋ ಹುಡ್ಗ್ಯಾರ ಹಿಡಿದ ಆಂಟಿಗಳ ತನಕ ಕಾಮೆಂಟೇನ ಮಾಡುತ್ತೀರೋ ಏ ಮಾಡಿ ಹೌದಲ್ಲ ಮಾಡಿ ಯಾಕಂತ ಕೇಳ ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅವನೇ ನೌನ ಅದಿಲ್ಲ ಅಣ್ಣ ಕರೆಕ್ಟ್ ಐತಿಲ್ಲ ಮತ್ತೆ ನೀವು ನಿಯತ್ತಾಗಿ ಅಯ್ಯೋ ದೇವರ ನಾವು ನಿಯತ್ತಾಗಿ ಮಾಡ್ತೀವಿ ಅದಕ್ಕೆ ಇಲ್ಲ ಇಲ್ಲ ಉದಾಹರಣೆ ಕೊಟ್ಟು ಬಿಡ್ತೀನಿ ಬಾಳ ದೂರ ಬೇಡ ಕೊಟ್ಟು ಬಿಡು ಹಿರಿಯರು ಇಲ್ಲಿ ಅದಾರ ಹಾ ಅದಾರ ಮುಖಂಡರು ಇಲ್ಲಿ ಅದಾರ ಅದಾರ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲಿ ಅದಾರ ಇಲ್ಲಿ ಅದಾರ ಅತಿ ಹೆಚ್ಚ ಚರ್ಚನದಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಲವ್ ಮಾಡಿದ್ಯಾಗ ತೇಷನ್ಯ ಬುರ್ಗ ತಗಸ್ಕೊಂಡಿದ್ದು ಗಂಡುಡ್ರೆ ಹೆಚ್ಚಿ ಹತ್ತಿ ಬೇಕಾರೆ ಅಪ್ಪಿ ಅಪಿ ಬಾಳ ಬೇಡ ನಮ್ಮ ಸಾಯಿಬ್ರ ಎಷ್ಟು ಡೀಲ್ ಆಗ್ಯಾವ ಏನೋ ದಿನ ಹುಡುಗರು ಎಟ್ ಮಂದಿ ಬಿಡ್ಸ್ಕೊಂಡ್ ಹೋಗಿ ಹೋಗಿ ಅಲ್ಲಿ ಏ ತಪ್ಪಲ್ಲದ ನಿಮ್ಮ ಪ್ರೀತಿ ಸಂಬಂಧ ಹಡದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ಬೆನ್ನತ್ತಿ ಬಂದಿರ್ತಿ ಅದು ಮಾಡಿದ ತಪ್ಪು ನಮ್ದು ಅದಕ್ಕೆ ಹೆಟ್ ನೀವು ಮುಂದೆ ಬಂದಿರತೆ ಯಾಕಂದ್ರೆ ನಾವು ಎಷ್ಟೇ ತಂದಿ ತಾಯಿ ಮಾತು ಕೇಳ್ತೀವಿ ನೋಡು ನೀವು ಯಾಕೆ ಕೇಳಂಗಿಲ್ಲ ಅದಕ ಒಂದು ಮಾತು ಹೇಳ್ತೀನಿ ರಣ ಏನ ಅದು ನಾವು ನಮ್ಮ ಹುಡುಗರಿಗೆ ಹೇಳೋ ಬಿಟ್ಟ ಅಯ್ಯೋ ಅಲ್ಲ ನಾ ನೀವು ಪೂರ ಇಲ್ಲಾರ ಬಂದು ಬಿಡ್ರಿ ಸರಿ ಕಡೆ ಒಂದಿಟ್ಟು ಬರ್ರಿ ಓಕೆ ಈಗ ಕೇಳಿ ಒಂದು ಸುಂದರವಾದ ಹಾಡು ನಮ್ಮ ಆತ್ಮೀಯ ಸಹೋದರಿ ಭಾಳ ಪುಡಾಣಿ ಆ್ಯಕ್ಚುಲಿ ನಾನು ನಮ್ಮ ದಿಯವರ ಅಪ್ಪ ಅಮ್ಮನ ಭಾಳ ಪ್ರೀತಿ ಭಾಳ ಗೌರವ ನಮ್ಮ ಮ್ಯಾಲೆ ಯಾಕಂದ್ರೆ ಎಲ್ಲೇ ಸಿಕ್ಕರು ಕೂಡ ತಮ್ಮ ಸ್ವಂತ ಮಗನ ಟ್ರೀಟ್ ಮಾಡ್ದಂಗೆ ನಾನು ಭಾಳ ಪ್ರೀತಿಯಿಂದ ಗೌರವಿಸ್ತಾರೆ ನಾವು ಅವ್ರಿಗೆ ಯಾವತ್ತು ಸದಾ ಚಿರಋಣಿ ಈಗ ಅವರ ಮುದ್ದಾದ ಮಗಳು ಒಟ್ಟಿದ್ರೆ ಇಂಥ ಮಕ್ಳು ಹುಟ್ಟಬೇಕೆಲ್ಲ ಹಡದ ತಂದೆ ತಾಯಿ ಹೊಟ್ಟೆಗ ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಅಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡೆಯೋಕೆ ನೀವು ಪುಣ್ಯ ಮಾಡಿರಿ ಇಂಥ ತಂದೆ ತಾಯಿ ಪಡೆಯಕ್ಕೆ ನೀನು ಪುಣ್ಯ ಮಾಡ್ಯಾವ ನಿಜವಾಗಿ ನನಗೂ ಒಬ್ಬ ಅವನು ಅವನು ಬುಟ್ಟಾಳ ಈಗ ಹಿಡಿದಾಗೋಲ್ಲ ಅವ್ನ ಅಂತ ಉಡಾಳ ಸೊಳೆ ಮಗ ಹುಟ್ಟೆ ಹಣ್ಣ ಸಾಗ ಹೋಗ ಈಗ ಜಾನಪದ ಬೇಕ್ರಿ ಅವಂಗ ಇನ್ನು ಹದಿನೇಳು ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬಕ ನನಗ ಹಳ್ಳಿ ಹಿಂಗ ಏ ನಮ್ಮತ್ ನಾವ್ ಸಾಕಿದ್ ಅದು ಓಕೆ ಥ್ಯಾಂಕ್ ಯು ಕೇಳಿ ಇಷ್ಟೊತ್ತು ಎಲ್ಲ ಇಲ್ಲಿ ಸಾಂಗ್ಸ್ ಸಾಂಗ್ಸನ್ನು ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾಯಿದ್ರಿ ನಮ್ಮ ತಾಯಂದರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ ಒಂದು ಚಪ್ಪಾಳೆ ಬರ್ಬೋದಾ ಸೂಪರ್ ನಿಮ್ಮ ಹಳೆಯ ನೆನಪುಗಳನ್ನು ಮತ್ತೆ ಮೆಲ್ಕ್ ಹಾಕುವಂಥ ಸಮಯ ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ ಬಂಗಾರದ ಮನುಷ್ಯ ಚಿತ್ರದ ಒಂದು ಅದ್ಭುತವಾದ ಗೀತೆ